ನಮಕ್ ಎನ್ನುನಾಗ ಮಸ್ತ್ ಬೇಜಾರಾಪುಂಡು ನಮ್ಮ ಬಂಟೆರ್ನ ಬಗ್ಗೆ ಅವು ಅಂಚ ಇಂಚ ಪನ್ಪ. ಅಂಡ ಇಡೀ KARKALA ತಾಲೂಕುಡೆ ಒಂಜೇ ಒಂಜಿ ಬಂಟ ಸಮುದಾಯದ ಒಂಜೇ ಒಂಜಿ ಕಟ್ಟುವಾಣ ಇನಿ ಮುಟಲ ಇಜ್ಜಿ ಪಂಡ್ರ ಮಸ್ತ್ ಎಂಕ್ ಬೇಸರ ಆಪುಂಡು. ಬಾರಿ ಪೊರ್ಲುದ ಸಭೆ, ಬಾರಿ ಪೊರ್ಲುದ ಕಾರ್ಯಕ್ರಮ, ಎಡ್ಡೆ ರೀತಿಡ್ ಸುಹಾಸಣ್ಣನ ನೇತೃತ್ವಡ್ ದುಂಬುಡುಲ ಬಂಟರ ಸಂಘ ಬೆಳ್ಮಾಣ್ ನಡ್ತೋ ಬೈದ್ನ ಮಾತ ನಮ್ಮ ತೂತ ಇನಿ ಐಕ್ ಕೊಡೊಂಜಿ ರೂಪವಾದ ಎದುರು ಪತೋಬ್ನ ಜವಾಬ್ದಾರಿ ಸುಹಾಸಣ್ಣಾಗ ಮಾತೆರ್ಲ ಒಟ್ಟ ಶೋಧರಣ್ಣಾಗ ಮಾತೆರ್ಲ ಒಟ್ಟಾದೀನಿ ಕೊರ್ತೇರು. ಖಂಡಿತ ಭರವಸೆ ಉಂಡು ಆರ್ ಎಡ್ಡೆ ರೀತಿರು ಅವೇನು ಪತೋಬ್ನ ಸಂಕಲ್ಪ ಎದುರು ಬೈದೇರು. ನಾವು ಮಾತೆರ್ಲ ಐತೊಟ್ಟುಡು ಸೇರೆ ನೋಡು. ಒಂಜಿ ಮೂಲ ಬೆಳ್ಮಣ್ಣು ಹೊಲ ಎಡೆ ಒಂಜಿ 10,000 ಜನ ಬಂಟರಿಪ್ಪುನ ಅಲ್ಪ ನಮ್ಮಕ್ಕೆಲ್ಲ ಒಂಜಿ ಇರೇಗಲ ಒಂಜಿ ಅವಕಾಶ ಬರೋಡು ನಾವು ದೇವೇರ್ ಕೊರ್ಪುನ ಅವಕಾಶ ನಮ್ಮ ಎನ್ನೋಡು. ದೇಪಣ್ಣ 10,000 ಜನ ಬಂಟೆರುಲೇರು IT ಅಧ್ಯಕ್ಷರಾದವರಿ ಬರೋಡು ದಾಂಡ ಹಾಗೆಲ್ಲ ಒಂಜಿ ಯೋಗ ಬೋರ್ಡು ಅಂಚಿದ ಯೋಗ ಬೈದಂಡು ಅವೇನು ನಮ್ಮ ಕಾರ್ಯರೂಪ ಕೊರಬುನಂಚಿನ ಕೆಲಸ ಎದುರು ದಿನಾಟುಂಡು. ಖಂಡಿತ ಏನು ಮಲ್ಪೇರ್ ಪನ್ಬೇಕು ಇನ್ನು ಸೇರ್ನ ಮಾತೇರ ಮೂಲ ಸಭೆನೇ ಐಕ್ ಒಂಜಿ ಉದಾಹರಣೆ ಅಂತ ಪಂಡ್ರೆ ಸಂತೋಷ ಪಡ್ಬೆ. ಇನಿ ಐಟಲ ಒಂಜಿ 70% ಜನ ಅಮ್ಮನೋಗ್ಲೆ ಮಹಿಳೆಯರ ಬೈದೇರು. ಓಲು ಮಹಿಳಾ ಶಕ್ತಿ ಗಟ್ಟಿ ಆದುಂಡ ಆ ಸಂಘ ಗಟ್ಟಿ ಆಪನೇಟ್ ದಾಲ ರಡ್ಡು ಪಾತೆರನೆ ಇಜ್ಜಿ. ಅಂಚ ಮಾತಾ ಮಹಿಳೆಯರು ಬೈದೇರು ನಿಗಲೆಡ್ದು ಈ ಸಂಘದ ದುಂಬುದ ದಾದ ಹೆಜ್ಜೆ ಉಂಡು ಅವು ಎಜ್ಜೆ ರೀತಿ ಪೋಡು. ವಿಠಲ್ ಮಾಸ್ಟರ್ ಪಣ್ಣ ಪಡ್ಡೇರು ನಮ್ಮ ಬಂಟೆರ್ನ ಬಗ್ಗೆ ಅವು ಅಂಚ ಇಂಚ ಪನ್ಪ. ಅಂಡ ಇಡೀ KARKALA ತಾಲೂಕುಡೆ ಒಂಜೇ ಒಂಜಿ ಬಂಟ ಸಮುದಾಯದ ಒಂಜೇ ಒಂಜಿ ಕಟ್ಟುವಾಣ ಇನಿ ಮುಟಲ ಇಜ್ಜಿ ಪಂಡ್ರ ಮಸ್ತ್ ಎಂಕ್ ಬೇಸರ ಆಪುಂಡು. ಇಡೀ KARKALA ತಾಲೂಕುಡೆ ಹೆಬ್ರಿಡ್ ಒಂಜಿ ಬಂಟರ ಸಂಘದ ಒಂಜಿ ಹಾಲ್ ಉಂಡು ದಾಂಡ ಇನಿ ನಮ್ಮ ಬಜಗೋಳಿ ವಲಯ ಇಡ್ಲ ಒಂಜಿ ಬಂಟರ ಸಂಘದ ಹಾಲ್ದ ಕಾರ್ಯಾರಂಭ ಮಲ್ದ ಇನ್ನು ಸುಮಾರು 3 ವರ್ಷ ಮಿತ್ತಾಂಡ್ ನನ್ನ ನಾವು ಕಂಪ್ಲೀಟ್ ಆತಿಚ್ಚಿ. ಅಂಚ ಬಣ್ಣ ನಮ್ಮ ಓಲುಲ್ಲ ಅಂದ್ರೆ ನಮ್ಮ ನಮ್ಮವರ ಪರೀಕ್ಷೆ ಮಲ್ತೋಣ ಕಾಲ ಸ್ಥಿತಿ ನಮ್ಮ ಉಲ್ಲ ಇನ್ನಿತ ದಿನಾಟ್. ಆಂಡಲ ಕಾರ್ಕಲಡ ಆ ಕಾಲಡ ಅಜಿತಣ್ಣೆ ಪನ್ಲಕನೆ ಬಂಟ್ಸ್ ಹಾಸ್ಟೆಲ್ ಬಂದು ಏತು ವರ್ಷ ಪಿರ ನಮ್ಮನ ಹಿರಿಯರ್ ನಗುಲು ಮಲ್ದೇರು. ಇನಿಕೆಲ ಸಾಕ್ಷಿ ಗುಡ್ಡೆ ಉಂಡು ಇಜ್ಜಿ ನಾವು ಇನಿಕೆಲ ಉಂಟು ಅವಳು ಕಾರ್ಯರೂಪಡ ಉಂಡು ಒಂತ ಪಾಳು ಬೂರ್ದು ಅಂಡಲ ಅವೇನು ಗಟ್ಟಿ ಮಲ್ಪರ್ ನಂಗೆ ಆತಿಜಿದ ಮುಟ್ಟ. ಅಪ್ಪಡ ನಮ್ಮ ವಾಸ್ತು ಇಲ್ಲ ನಮ್ಮ ಕಾಲಿ ಇನಿ ಮಾತೆರ ಇನಿ ನಮಗೆ ದೇವರ ಏತ ಶಕ್ತಿ ಕೊಡ್ತೇರು ಪಂಡ ಒರಿಯರಿ ಒಂಜೊಂಜಿ ಬಂಟರ ಸಂಘ ಕಟ್ಟೋಲಿ ಆತ ಶಕ್ತಿ ಕೊಡ್ತೇರು. ಆಂಡ ಆಯ್ತು ಅರ್ಥ ಏನ ಪಂಡ ನಮ್ಮ ಒಗ್ಗಟ್ಟು ಡಿಜ್ಜ ಪನ್ಪುನ ಬಾರಿ ಬಹಳ ಸ್ಪಷ್ಟವಾದ ಇಡೀ ಸಮಾಜ ಎದುರು ಒಂಜಿ ಸ್ಪಷ್ಟವಾದ ಸಂದೇಶ ಉಂಡು. ನಮ್ಮ ಒಗ್ಗಟ್ಟು ಡಿಜ್ಜ ಅವನು ಒತ್ತೋರು ನಮ್ಮ ಒತ್ತೊಂಡ ಮಾತ್ರ ನಮ್ಮ ಸುಧಾರ್ಬ ಗಾಲಿ ಒಂಜಿ ಬಾತ್ ಪಾತೆರ್ದು ಪೋಂಡ ಇಜಿನ ಸಭಾ ಸಭಾ ಮರ್ಯಾದೆ ಅಂತ ಪಾತೆರ್ದು ಪೋಪುನತ್ತು ವಾಸ್ತವಾಂಶನ ಪಾತೆರ್ನ ಜನ ಶಕ್ತಿ ಉಂಡು ದಾಂಡ ಮಾತ್ರ ನಮ್ಮ ಬಂಟೇರು ಉದ್ಧಾರ ಅಪ ಇಜಿನ ಖಂಡಿತ ಉದ್ಧಾರ ಅಪ ಜಪನ್ಮ ಪಾತೆರ ಬನ್ಪೆ. ಇನ್ನು ಒಡೆ ಮುಟ್ಟ ರಾಜಕೀಯ ಇತ್ತನಾಗಲಿಗೆ ಪೋಡಿಗೆ ಉಂಡು ಬಂಡ ಬಂಟರ ಸಂಘದ ಹಾಲ್ ಪೋದು ಸಭೆಗೆ ಪೋದು ಪಾತೆರ ಪೋಡಿ ಬೇರು ಆ ಪುಟುದನು ಬಂಟೆ ಬಂದ ಶುರು ಆಗಿದೆ ನೆನಪಿಪ್ಪೋಡು.
ಆಯ್ ಗರ್ವಾಡು ಬಂಟೆ ಬಂಡೆ ನಾಡ ಮಾತ್ರ ಆಯ್ ಒಂಜಿ ಬಂಟೆ ಅದು ಬದುಕೆ ಪಾತ್ರ ಪನೊಂದು ಮಂಚಿನ ಪರಿಸ್ಥಿತಿ ಉಲ್ಲೇರಿ. ನಾನು ತೂವೊಂದಿಲ್ಲ ಮಸ್ತ್ ಕಡೆ ಮಸ್ತ್ ರಡ್ಡು ಜಿಲ್ಲೆ ಆಪುನ ಬೇತೆ ಬೇತೆ ಕಾರ್ಯ ಚಟುವಟಿಕೆಯನ್ನು ಮತ ಮಾತ ವಿಚಾರವನ್ನು ತೂನಾಗ ಇದು ಯಾನ್ ರಾಜಕೀಯವಾದ ಬತ್ತಿ ಪರ್ಯಾವು ಎನ್ನ ಜೀವನಡ್ ಯಾನ್ ಸಾಮಾಜಿಕವಾದ ಓದೊಂದು ಪಪ್ಪ ಅಮ್ಮ ಕೊರ್ನ ಎಡ್ಡೆ ವಿದ್ಯಾ ಬುದ್ಧಿನ ಓದೊಂದು ಅಲ್ತ ಬೊಕ್ಕ ಎನ್ನ ಜೀವನಡ್ ಸಾಮಾಜಿಕವಾದ ಬರ್ನಾಗ ಆಕಸ್ಮಿಕವಾದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬೈದೆ. ಇನ್ಯಾನು ನಿಗಲೆ ಪನ್ಪೆ ರಾಜಕೀಯ ಬಂಡ ಕಾಂಗ್ರೆಸ್ ಬಿಜೆಪಿ ಅತ್ತು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ನಮ್ಮನ್ನು ತೊಡಗಿಸೋ ನೋಡು. ಈ ಮಹಿಳೆಯರಿಗೆ ದಯ ಪನ್ಪೆ ಬಂಡ ನನ್ನ ದುಮ್ಮದ ನಮ್ಮನ್ನ ಭಾರತ ದೇಶ ಈ ಪ್ರಪಂಚದ ಮಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಓಲುಂಟು ಬಂಡ ಭಾರತ ದೇಶ ಉಂಟು. ಅಂಚೆ ಮಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ದೇಶ ನಮ್ಮಲ್ಲ. ಅಂಚಾನಗ ಪ್ರಜಾಪ್ರಭುತ್ವ ಉಭಯ ಪಕ್ಷ ಪಡ ನಿಗಲೇ ನಿಗಲು ತೊಡಗಿಸಂಡ ಮಾತ್ರ ನಿಗಲ ಜೋಕುಲ ಭವಿಷ್ಯ ಉಜ್ವಲ. ನಮ್ಮನ ಭವಿಷ್ಯ ಜೋಕುಲ ಭವಿಷ್ಯ ಉಜ್ವಲ ಅನ್ನಂಡ ನಿಗುಲು ಸಮಾಜದ ಗಟ್ಟಿ ಸೊರಟಿತ್ತರ್ದಾಂಡ ಮಾತ್ರ ಅವು ಸಾಧ್ಯ. ಇನ್ನು ಮಹಿಳೆಯರಿಗೆ ದುಂಬು ದಿನಟ್ 50% ರಿಸರ್ವೇಶನ್ ಉಂಡು. ಅವರ ಮಾತ್ರ ನಿಗುಲು ಸದ್ಬಳಕೆ ಬಂತು ನೋಡು. ನಿಗುಲು ಉಲಾಯ್ನುಗುಲು ನಂಚಿನ ದಿನ ಅತ್ತು ಎದುರು ಬರ್ತದೆ ಪಕ್ಕ ಬನ್ಲಕ ನಮ್ಮನ್ನು ದಾದ ಹಿರಿಯರ ಪಾಡ್ಯ ದಾದ ಸಂಸ್ಕೃತಿ ಉಂಡು, ಸಂಸ್ಕಾರ ಉಂಡು, ಅವೇನು ಪತೊಂದು ಪತೊಂದು ಎದುರು ಪೋಡು ಮಾತ್ರ ಪೋಯಂದಾಂಡ ದೇಪಂಡ ನಮಕ್ ದೈವದತ್ತವಾದ ಬೈದನ ನಂಚಿನ ಎಡ್ಡೆ ಶಕ್ತಿ ಉಂಡು. ಮಮ ಬಂಟೇರಿ ಪುನು ಖಾಲಿ ಬಂಟೇರಿಗೋಸ್ಕರ ಇತ್ತೆ ಬಂಟೇರ್ನ ಹಾಲ್ ಕಟ್ಟೋಡು, ಹಾಲ್ ಕಟ್ಟಿದ್ರು ಬಂಟೇರು ಅವು ಖಾಲಿ ಬಂಟೇರೆ ಸೀಮಿತವಾದ ಜೇಪಲ ಬಂಟೇರ್ನ ಹಾಲ್ ಬಂಡ ಮಾತ ಸಮುದಾಯಕ್ಕೆ ಒಂಜಿ ಸೇರ್ನಂಚಿನ ಮಲ್ಲ ವಿಶಾಲ ಭಾವನೆ ಬದುಕು ನಗುಲ್ಲಮ್ಮ. ಅವ್ಲು ಏತೋ ಫ್ರೀ ಆದ ಹಾಲ್ ಕೊರ್ನಿ ಉಂಟು, ಪಾಪದಾಗಲಿಗೆ ಪಾಪದಾಗೆಲ್ಲ ಮದ್ಮೆ ಮಲ್ತನ ಉಂಡು, ಸಹಾಯ ಮಲ್ತನ ಉಂಡು, ಮಸ್ತ್ ವಿಷಯ ನಮ್ಮ ಸಮಾಜದ ಎದುರು ತೂವೊಂದಿಲ್ಲ. ಇದು ಅಂಚಿನ ಒಂಜಿ ಶ್ರೇಷ್ಠವಾದ ಬೆಳ್ಮಣ್ಣು ವಲಯ ಬಂಡೆಗೆಲ್ಲ ಖುಷಿ ಆಪುಂಡು. ದೇಪಂಡ KARKALA ತಾಲೂಕುದ ಶ್ರೇಷ್ಠ ಬಂಟೇರು ಮಲ್ಲ ಸಾಧನೆ ಮಲ್ತನ ಓಲು ಉಳ್ಳೇರು ಬಂಡ ಬೋಳರ್ದು ಸ್ಟಾರ್ಟ್ ಆಪುಂಡು. ಬೋಳಯಪ್ಪು ನಂದಳಿಕೆಪ್ಪು ಈ ಭಾಗಡ ಮಾತೆಗಳು ಮಲ್ಲ ಮಲ್ಲ ಪುದರ್ನು ಕೇಳೊಂದು ಬೈದ ಇನ್ನು ತೂವೊಂದ್ಲ ಉಲ್ಲ ಕೃಷ್ಣಣ್ಣ ಸಾಧಕರೇ ತೂವೊಂದಿಲ್ಲ. ಬಾಂಬೆದ ಮಹಾನಗರ ಪೋದು ಆರು ಮಲ್ತ ಸಾಧನೆ ಆತ ಮಲ್ತಂಡಲ ಆರಿನ ಏತ್ ಡೌನ್ ಟು ಅರ್ತ್ ಉಲ್ಲೇರು ಬಂಡ ಏತ್ ಒಂಜಿ ಆರ್ ಬಗ್ಗದು ತಗ್ಗದು ಉಲ್ಲೇರು ಬಂಡ ಎಂಗಲೇಗ್ ಅವು ಬಾರಿ ಮಲ್ಲ ಪಾಠ ಆರು ಎದುರುಡಿಪುರ ಅಂಚಿನಾಗಲ್ಲ ಮಾರ್ಗದರ್ಶನ. ಇನಿ ಇಡೀ ಬಾಂಬೆ ಬಾಂಬೆ ಬಟ್ ಜಗತ್ತಿನ ಬಂಟೇರ ಒಂಜಿ ಪ್ರಸಿದ್ಧಿ ಉಂಡು. ಇನ್ನು ದುಬೈ ಪೋಲೆ, ಇನ್ನು USA ಪೋಲೆ, ಲಂಡನ್ ಪೋಲೆ, ಜಗತ್ತದ ಓಲು ಪೋಂಡ ದುಬೈಡ್ ಬಾಂಬೆಡ್ ಹೋಟೆಲ್ ಬೇರೆ ಇಪ್ಪರೆ ಅವು. ಆಂಡನಿಗಳು ಬೇತೆ ಕಡೆ ಪೋಯರ್ದಾಂಡ ನಮ್ಮನ್ನ ಜೋಕುಲಿಲ್ಲ, ಕಲ್ದರ ಜೋಕುಲಿಲ್ಲ. ಅಲ್ತ IT software doctors ಈ ಜಗತ್ತದ ಮಲ್ಲ ಡಾಕ್ಟರ್ ಏರ್ಕೆಂಡ ಬಂಟೆ ಆಯ್ ಓಲೆಕೊಂಡ ವಿಶ್ವಾದ್ಯಂತ ಉಲ್ಲೆ ಅವು ಎಂಗೆಲೆ ಪೆರ್ಮೆ ಬೋಡು. ಅಂಚಿನ ಬಂಟೇರ್ನ ಒಂಜಿ ಸಮುದಾಯದ ನಮ ಉಲ್ಲ ಬಂಡ ಇನ್ನು ಎದುರು ಬತ್ತು ಪಾತೇರ ಪೋಡು ಬೇತೆ ಸಮುದಾಯದ ಓಟು ತಿಕ್ಕುಜ ದಾಲ ಪನ್ಪೇರ ಅಂದ ಅಪ್ಪಟ ಏತ್ ದಾಚಿಗೆ ಉಂಡು ನಂಗೆ. ನಮ್ಮ ಮಾತೇರೆ ಒಟ್ಟು ಪತೋರ ಇಪ್ಪನಾಗಲು ನಮ್ಮ ಮಲ್ಲ ಸೊರಟು ಪಾತೇರ ಧೈರ್ಯ ಇಜ್ಜಿ ನಂಗೆ ಬಗೆ ನಮ್ಮ ಸಾಧನೆ ಮಲ್ಪ.
ಅಂಚೆಪ್ಪನ ಎನ್ನ ವಿನಂತಿ ಈತೆ ಖಾಲಿ ನಮ್ಮ ಹಾಲ್ಗೆ ಸೀಮಿತ ಆಬನ್ ಬೊಡ್ಚಿ ಇನ್ನಿತ ಸ್ಥಿತಿಗತಿ ದಾದ ಬೋಡುಂದು. ಇನ್ನು ಎಜುಕೇಶನ್ ಬಾರಿ ವ್ಯಾಲ್ಯೂ. ನೀನು ಅಶೋಕಂಡೆ ಉಲ್ಲೇರು ನಮ್ಮನ ಬೆಂಗಳೂರು ಬಂಟಸ ಅಧ್ಯಕ್ಷರು ಅರ್ಲ ಕಾರ್ಲ ಕನ್ಸ್ಟ್ರಕ್ಷನ್ ಶಿವರಮಣ್ಣನ ಮೆಗ್ಗೆ ಎಂಗೆಲ್ಲ ಊರ್ದಾರ್ ಮುಳ್ಕಾಡ್ದಾರ್ ಎಲ್ಲಾರ್ದಾರ್ ಪಂಡ್ರೆಗೆ ಹೆಮ್ಮೆ ಉಂಡು. ಇನ್ನು ಅಂಚಿನ ಒಂಜಿ ವಿಶ್ವಮಾನ್ಯಕ್ಕೆ ಬಂಟರ ಸಂಘದ ಅಧ್ಯಕ್ಷರು ಅಶೋಕಂಡೆ ನಮ್ಮನೊಟ್ಟು ಉಲ್ಲೇರು. ಆರ್ನ ಒಂಜಿ ಎಡ್ಡೆತನಕ್ ಆರ್ ಒಂಜಿ ಕ್ರೆಡಿಬಿಲಿಟಿಗೆ ಆರಿನ ಅಧ್ಯಕ್ಷರಾತೇರು, ಆರ್ ಎಡ್ಡೆತನಕ್ ಆರ್ ಅಧ್ಯಕ್ಷರಾತೇರು. ಅವೇನಾರು ಕೂಡ ತೋರ್ಪಡಿಸ ಒಂದುಲ್ಲೇರು. ದೇಪಂಡ ಇನ್ನು ಎಜುಕೇಶನ್ ಒಟ್ಟೊಟ್ಟು ಪೋಂಡು ಅಕ್ಕ ಪಂಡೇರು ಯಾಕಡೆ ಪನ್ನಾಗ ನಮ್ಮ ಕಾಲೇಜ್ ಪೂರ ಇತ್ತನು, ಸೈಂಟ್ ಮ್ಯಾರೇಜ್ ಇತ್ತನು, ಸೈಂಟ್ ಜೋಸೆಫ್ ಇತ್ತನು, ಅಂಚಾರ ಬಂದು ಹಾಸ್ಟೆಲ್ ಮಲ್ಪರ್ ಪೋಯರು ಪಂಡೇರು. ಆಂಡ ಇನಿ ನಮಕ್ ಏನ ಬೋಡು ಇನಿ ಹಾಲ್ ಹತ್ತು ಹಾಲ್ ಒಂಜಿ ಸ್ಟೆಪ್ ಒಂಜಿ ಹಾಲ್ ಉಲ್ಲ. ಇನ್ನು ನಮ್ಮ ಎಜುಕೇಶನ್ the ಶಾಲೆನು ಮಲ್ಪಗ ಶಾಲೆದ ಮೂಲಕ ಪೋಯಿ ಇನ್ನು ಬೆಂಗಳೂರು ಬಂಟರ ಸಂಘ ಗಟ್ಟಿ ಉಂಡು ಅವಳು ಮಲ್ದ ಆರ್ ಎನ್ ಶೆಟ್ರಿ ಪರ ಮಸ್ತ್ ದಿವ್ಯ ಚೇತನ ಮಲ್ದನಂಚಿನ ಆ ಶಾಲೆದ ಸಂಪಾದನೆ ಬ್ಯಾಂಡ್ರ ಬೆಂಗಳೂರು ಬಂಟರ ಸಂಘ ಅದು ಶಕ್ತಿ ಉದಾಹರಣೆ. ಸುಮಾರು ವರ್ಷ ಕೊಂಚ 40-50 ಕೋಟಿ ರೂಪಾಯಿ ಸಂಪಾದನೆ ಎಜುಕೇಶನ್ ವರ್ಷ ಅದು ಇನ್ನು ಬೆಂಗಳೂರು ಬಂಟರ ಸಂಘ ಉಂಡು. ಅಂಚೆನೆ ಬಾಂಬೆ ಬಂಟರ ಸಂಘ ಇನ್ನು ಆತ ಶಕ್ತಿ ಅದು ಉಂಡು ಅಂಡ ಅಲ್ಪ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅದು ಆತ ಮಲ್ಲ ಶಕ್ತಿ ಉಂಡು. ಅವಲ್ಲ ಸುಮಾರು ವರ್ಷಕ್ಕೆ 40-50 ಕೋಟಿ ರೂಪಾಯಿದ ಸಂಪಾದನೆ ಬಾಂಬೆ ಬಂಟರ ಸಂಘ ಎಜುಕೇಶನ್ ಮೂಲಕ ಒಂದು ಸುರೇಂದ್ರ ಉಳ್ಳೇರು ಆ ರೈತ ಬಾರಿ ಮುಂಚೂಣಿ ಬೇಲೆ ಮಲ್ಪ ಬರ್ಲೇರು. ಅದಕ್ಕೋಸ್ಕರ ನಮ್ಮ ಇಡೀ KARKALA ತಾಲೂಕುಡು ಅಂಚಿನ ಒಂಜಿ ಏರ್ಲ ಒಂಜಿ ಪೆಜ್ಜೆ ಪಾಡ್ದಿಜೇರು. ಆ ಪೆಜ್ಜೆಯನ್ನು KARKALA ತಾಲೂಕುಡು ಬೆಳ್ಮಾಂಡ ಬಂಟರ ಸಂಘದ ಮೂಲಕ ಒಂಜಿ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಮಲ್ಪುಗ ಆಯ್ಕೆ ಹಿರಿಯರನ್ನ ಕೃಷ್ಣಣ್ಣೆಪ್ಪು ಬೋಳ ರಘುರಾಮಣ್ಣೆಪ್ಪು ಇಜಿರ ಸುವಾಸಣ್ಣು ನಂದಳಿಕೆ ಇಲ್ಲಿ ಮಾತ ಜನಕ್ಲೇನು ಒಟ್ಟು ಬತ್ತವರ ಮಲ್ಲ ಶಕ್ತಿ ಎರೆಗೊಂಡುಕೊಂಡ ನಂದಳಿಕೆ ಸುವಾಸಣ್ಣಗುಂಡು ಆರು ಮಲ್ತ ಕಾರ್ಯಕ್ರಮಲುಲ್ಲ ಆರು ಕಲ್ವ ವಿಷಯಲುಲ್ಲ ಇಜಿರ ಆರ ದೇವಸ್ಥಾನ ಆಡಬನ್ನ ನಂದಳಿಕೆ ಸಿರಿ ಜಾತ್ರೆ ಇಡೀ ಇಡೀ ಜಿಲ್ಲೆ ಹತ್ತು ರಡ್ಡು ಜಿಲ್ಲೆ ಹತ್ತು ಇನ್ನು ರಾಜ್ಯ ಪಿರ ತೂಪುರಂಚಿನ ಹೊಸ ಹೊಸ ಒಂದು ವಿಷಯಲು ಹೊಸ ಹೊಸ ಕ್ರಿಯೇಷನ್ ಒಂದು ಎರಡೆ ಬರ್ಪೋಣ ಒಂಜಿ ಬಂಟಡ ಬರ್ಪೋಣ ಎಂಗುಲು ತೂಪುನು ಒಂಜಿ ಮೈಲ್ಗಲ್ಲು ಪಾಡ್ದಿಪ್ಪೇರು ಒಂಜಿ ಚೀಲಾಡು ಪಾಡ್ದು ಕಟ್ಟದಿಪ್ಪೇರು. ಪ್ರತಿ ವರ್ಷ ನಂದಳಿಕೆ ಜಾತ್ರೆ ಬರ್ನ ಎನ್ನುವ ಈ ಸಾರಿ ಸುವಾಸಣ್ಣೆ ಎಂಚ ಪ್ರೆಸೆಂಟ್ ಮಲ್ಪೇರಿಂದ ಅವೇ ಒಂಜಿ ಎಂಗಲಿಗೆ ಕುತೂಹಲ. 365 ಡೇಸ್ ಆಯ್ಬಕ್ಕ ಆರ ಕೂಡ ಚಿಂತನೆಗಾದ ಒಂದು ಇಂಚಿನ ಮಲ್ಲ ಚಿಂತಕರ್ನಾಗಲು ಉಲ್ಲೇರು ಮಸ್ತ್ ಸಮಾಜದ ಶಕ್ತಿಯುತ ಉಲ್ಲೇರು. ನಮ್ಮ ಮಾತ ಒಟ್ಟಾದ ಒಂಜಿ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಮಲ್ಪ ಇನ್ನು ನಮ್ಮನಲ್ಪ ನಮ್ಮ ಎನ್ನನ್ನು ಬಂಟೇರು ಮಾತ ಗಟ್ಟಿ ಉಲ್ಲೇರು ಖಂಡಿತ ಇಜ್ಜಿ. 80% ಜನ ಇನಿಕ್ಕೆಲ್ಲ ಬಡವೇರು ಬಡವ್ಯಾದೇ ಉಲ್ಲೆ ಉದೇ ನಮ್ಮ ತೆರಿಯೋ ನೋಡು. ನಮ್ಮ 5% ಜನ ಶ್ರೀಮಂತರಿಪ್ಪ, 15% ಜನ ಮಧ್ಯಮ ವರ್ಗದ ಉಲ್ಪೇರು, 80% ಜನ ಇನೀಕೆಲ್ಲ ಬಡವೆ ಬಡವೇದಿಯಲ್ಲಿ ಆಂಡ ಎರಡಲ್ಲ ಪಂಡ್ರ ಪೂಜೆ they ಪಂಡ ಆಗಲ್ಲ ಒಂಜಿ ಆ ಸ್ವಾಭಿಮಾನದ ಬುಡ್ರ ಏರ್ಲ ರೆಡಿ ಪೂಜೆರು. ಆ ಸ್ವಾಭಿಮಾನದ ಬದುಕಿಡ್ದು ಆಗಲ್ಲ ಎದುರು ಪತ್ತೋರು ಅಂಡ ಎಜುಕೇಶನ್ ಮೂಲಕ ಮಾತ್ರ ಸಾಧ್ಯ. ಅಂಚೆಪುನಾಗ ಒಂಜಿ ಎಡ್ಡೆ ಪೊರ್ಲುದ ಇನ್ಸ್ಟಿಟ್ಯೂಟುನು ಈ ಬೆಳ್ಮಣ್ಣಕ ಒಂಜಿ ಕೇಂದ್ರೀಕೃತವಾದ ಶೋಧರಣ್ಣ ಈ ಒಂಜಿ ಐಕೊಂಜಿ ಅಡಿಪಾಯ ಪಾಡ್ಲಿ ಅಶೋಕಣ್ಣಲ್ಲಿರು ಸುರನಲ್ಲಿ ಮಾತ ಬಾಂಬೆ ದಾವಾಡು ಜಾಗತಿಕ ಬಂಟರ ಸಂಘದ ಇಲ್ಲಿ ಹರೀಶಣ್ಣೆಲ್ಲ ಈ ಕಾರ್ಯಕ್ರಮ ಬರ್ತದೆ ಎಡ್ಡೆ ಸಂದೇಶ ಕೊರಿಯರು ಆರ್ಲ ಒಂಜಿ ಎಡ್ಡೆ ನಾಯಕೆ they ಪಂಡ ಇನಿ ಬಂಟರ ಸಂಘನ ಇನಿ ವಿಶ್ವಾದ್ಯಂತ ತೋಜಾವ್ನಂಚಿನ ಮಲ್ಲ ಬೇಲೆ ಮಲ್ದಿರ್ದಂಡ ಅವು ಐಕಳ ಹರೀಶ್ ಶೆಟ್ರು ಮಲ್ದಿರ್ ಬನ್ನು ಬಾರಿ ಪೆರ್ಬೇಡು ಪನ್ಪೆ. ಇನ್ನು ಯಥೋಜ ಅಂತ ನಿಗುಲು ಪುದಾರ್ಕೆ ಏರನ್ನಲ್ಲ ನಮ್ಮನ ಇತ್ತ ಬಂಜಾರ ಪ್ರಕಾಶ್ ಅಣ್ಣೆ ಬಿಡ್ಲೆ ಮಾತೆ ನಮ್ಮನ ಎದುರಿಡಿದ್ದಾರೆ. ಇನಿ ನಮ್ಮನ ಬರೋಡ ಶೆಟ್ಟಿ ಅಣ್ಣ ಉಲ್ಲೇರು ಆರ್ಲ ಉಲ್ಲೇರು ಬೊಕ್ಕ ನಮ್ಮನ ಕನ್ಯಾನ ಸದಾಶಿವಣ್ಣನ ಪುದಾರ್ ನಮ್ಮ ಏರಿಕೆ ಎಂದಿತ್ತ ಇವನು ಎಲ್ಲಕ್ಕೆ ಎಂದಿದ್ದೀಜಿ ಕನ್ಯಾನ ಸದಾಶಿವಣ್ಣ ಏರು ನಂಗೆ ಎರಲ ಗೊತ್ತಿದ್ದೀಜಿ. ಇನಿ ಇಡೀ ಬಂಟರ ಸಂಘದ ಮಹಾದಾನಿಯರಿಗೆ ಗಂಡ ಕನ್ಯಾನ ಜಾರಶೆಟ್ಟರು ಸುಮಾರು 5 ಕೋಟಿ ಬಿತ್ತು ದೊಡ್ಡನು ಬಡವರಿಗೋಸ್ಕರ ವಿಶ್ವ ಬಂಟರ ಸಂಘದ ಮೂಲಕ ಕೊರಿಯರ್ ದಾಂಡ ಅವು ಕನ್ಯಾನ ಸದಾಶಿವಣ್ಣ ಎಂದು ಓಲ್ಲ ನಮ್ಮ ವಾರಿ ಪೆರ್ಮೇಡು ಪನೊಲಿ ಅಂಚೆ ದಿಪ್ಪುನಾಗ ಮೊಗಲೇ ಮಾತ ಒಟ್ಟು ಮಲ್ದ ನೀರು ಕೆಂಡ ಅವು ನಮ್ಮನ ಐಕಳ ಹರೀಶಣ್ಣೆ ಎಂದು ಓಲ ಧೈರ್ಯ ಬಕ್ಕ ಬಾರಿ ಗತ್ತಡಿ ಅನ್ನು ಪಂಡ್ರ ಆರೋಂಜಿ ನಿಜವಾದ್ಲ ಬಂಟೆ ಅಂಚೆ ಎಡ್ಡ ಬೇಲೆ ಮಲ್ತೊಂದುಲೇರು ಆರ್ನ ಪಿರೌಡ್ ನಮ್ಮ ಉಂತುಂಡು ನಾಡ ಇನಿ ನಮ್ಮನ ಮೂಲ್ಕಿಡ್ಲ ಸುಂದರಾಮ್ ಶೆಟ್ಟಿ ಹಾಲ್ ಒಂಜಿ ಆತನು ಆಯ್ತಾ ಪಕ್ಕಡ್ ಕೊಡೊಂಜಿ ಹಾಲ್ ಬಾರಿ ಪೊರ್ಲುದ ಕಟ್ಟುವಣ ಮಲ್ತೊಂದುಲೇರು ಅಗಲ್ ಮಾತಾ ಮಲ್ತೊಂದುಲ್ಲ. ಆಯ್ತಾ ಜೊತೆ ಜೊತೆ ನಮ್ಮ ಈ ಒಂಜಿ ಬೆಳ್ಮಾನ್ ಬಂಟರ ಸಂಘ ಇಡೀ ಬಂಟ ವಿಶ್ವ ಬಂಟಗ ಮಾದರಿ ಆಪುನಂಚಿನ ಒಂಜಿ ಎಜುಕೇಶನ್ ಸೆಂಟರ್ ಮಲ್ಪಗ ಆಯ್ತಾ ಒಟ್ಟುಡೆ ಹಾಲ್ ಬರ್ಪುಂಡು ಹಾಲ್ ಎಂಚಲ ಎಜುಕೇಶನ್ ಸೆಂಟರ್ ಒಂಜಿ ಹಾಲ್ ಬೋಡಿ ಆ ಹಾಲ್ ನಮ್ಮ ಮದುವೆ ಸೀಸನ್ ಏಪಲ ಯೂಸ್ ಮಲ್ಪೊಲಿ ಅಂಚೆನೆ ಮಲ್ಪಲಿ ಐಕ್ ಯಾನ್ಲ ಒರಿ ಬಂಟೆ ಅದು ದಾದ ಯಾನ ಏಪ ಏನನ್ನ ತೊಡಗಿಸೋನಡ ಯಾನ್ ಏಪಲ ನಿಗಲ್ ನೋಡಿ ಸದಾ ಸಿದ್ಧವಲ್ಲೆ ಪನ್ಪ ಪಾತೆರ ಪನೊಂದು ಕೂಡ ಒಂಜೇ ಪಾತೆರ ನಿಗಲ್ಲ ಮಾತಾ ಅಪೇಕ್ಷೆ ಮಿತ್ತಡು ಎಂಗಲ್ ಬಂಟ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಪನ್ಪನ ಒಂಜಿ ಬ್ಯಾಂಕ್ ಮಲ್ದ ಹೆಂಗ್ ಡೌಟ್ ಮೂಲಿತ 50% ಜನಕ್ಕೆ ಗೊತ್ತಿಪ್ಪರ್ಲ ಇಜ್ಜಿ ಮಲ್ತಿತ್ತ ಪ್ರಚಾರ ಕೊರ್ತ ಮಾತೆರ್ಲ ಪಂತ ನಿಗುಲ ನಾತೈಕ್ ಎದುರು ಬರೋಡು. ಸುಮಾರು ಇತ್ತ ಮೂಜಿ ಬ್ರಾಂಚ್ ಮಲ್ದ KARKALA ಶುರು ಮಲ್ದಿತ್ತ ಬಜಗೋಳಿ ಬ್ರಾಂಚ್ ಮಲ್ದ ಮೊರೆ ಬೆಳ್ಮಣ್ಲ ಮೂಲ ಐತ ಒಂಜಿ ಬ್ರಾಂಚ್ ಮಲ್ದ ಸುಮಾರು 40 ಕೋಟಿ ರೂಪಾಯಿ ಟರ್ನ್ ಓವರ್ ಮಲ್ತೊಂದು ಈ ಸಾರಿ 50 ಲಕ್ಷ ರೂಪಾಯಿ ದುಡ್ಡು ವರಿದನು. ದಯದಿ ತಪ್ಪು ತೇರಿಡಿ ಅವು ಉದಯ್ ಶೆಟ್ಟಿನ ಬ್ಯಾಂಕ್ ಲತ್ತು ಮಂಜುನಾಥ್ ಮಾಶಿನ ಬ್ಯಾಂಕ್ ಲತ್ತು ಅವು ಬಂಟೇರ್ನ ಬ್ಯಾಂಕ್ ಮಾತ ಇಂಗುಲು ಸದಸ್ಯರು ಒಟ್ಟಾದ ಮಲ್ದಂಚಿನ ಒಂಜಿ 14 ಜನ ಡೈರೆಕ್ಟರ್ ಇಪ್ಪನ ಬ್ಯಾಂಕ್ ನಿಗುಲು ಮಾತಾ ಬ್ಯಾಂಕ್ದ ಸದಸ್ಯರಾದ ಐಟ್ ಮಾತಾ ನಿಗುಲು ಪಾಲ್ ಪಡೋಡು ಐಟ್ ನಿಗೆಲ್ಲ ಡೆಪಾಸಿಟ್ ಇತ್ತು ದಿಯೋಡು ನಿಗೆಲ್ಲ ಕಷ್ಟ ಇತ್ತು ಲೋನ್ಲ ಗೆತ್ತೊಂಡು ಇಜರ ಬಿಸ್ನೆಸ್ ಮಲ್ಪರ ಲೋನ್ ಗೆತ್ತೊಂದು ಅವಿಟ್ಟು ನಿಗುಲು ಆಕ್ಟಿವ್ ಆದ ಪಾರ್ಟಿಸಿಪೇಟ್ ಮಾಡ್ತದೆ ಸಮಾಜಮುಖಿ ಆದ ಪೋಪುನೇಟ್ ನಿಗಲ್ಲ ಸಹಕಾರ ಬೋರ್ಡು ಬಂದ್ಮೇಲೆ ಯಾಚಿಸ ಒಂದು ಮಾತೆಲ್ಲ ಒಂದೇ ಸಹ ಪಾತೆರು ಅಂತ. ಜೈ ಹಿಂದ್.